ಹಠದ ಕೆಂಪು ಶೂಗಳು. ಕ್ಯಾರನ್ ಒಂದು ಸುಂದರವಾದ ಹುಡುಗಿ. ಒಂದಾನೊಂದು ಕಾಲದಲ್ಲಿ ಒಂದು ದೂರವಾದ ಒಂದು ಪ್ರಪಂಚದಲ್ಲಿ ಅವಳು ಸಂತೋಷವಾಗಿರುವಂಥ ಹುಡುಗಿ. ಅವಳಮ್ಮನ ಜೊತೆ ಒಂದು ಪುಟ್ಟ ಮನೇಲಿದ್ಲು. ಅವಳಿಗೆ ಯಾವುದನ್ನ ನೋಡಿ ಆಸಕ್ತಿ ಬಂದ್ರೂ ಅದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳ್ತಿದ್ಲು. ಅಮ್ಮ, ಆಕಾಶದಲ್ಲಿರೋ ಪುಟ್ಟ ದೀಪಗಳು ಯಾವುವು? ಕ್ಯಾರನ್, ಅವು ನಕ್ಷತ್ರ. ಈ ಭೂಮಿಯಲ್ಲಿರೋರೆಲ್ಲರೂ ಕಡೆಗೆ ಒಂದಿನ ನಕ್ಷತ್ರ ಆಗ್ತಾರೆ. ಯಾವಾಗ್ಲೂ ಆಕಾಶದಲ್ಲಿ ಹೊಳಿತಾರೆ. ಕ್ಯಾರನ್ ಹತ್ರ ಒಂದೇ ಗೊಂಬೆ ಇದ್ದಿದ್ದು, ಮತ್ತೆ ಒಂದೇ ಬಟ್ಟೆ, ಮತ್ತೆ ಒಂದೇ ಒಂದು ಮರದ ಚಪ್ಪಲಿಗಳು ನಗರಕ್ಕೆ ಹಾಕೊಳ್ತಿದ್ಲು. ಅವರಮ್ಮ ಆ ಚಪ್ಪಲಿಗಳನ್ನ ಅಲಂಕರಿಸಿದ್ಲು. ಅದು ನೋಡೋದಕ್ಕೆ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಆದ್ರೆ ಅವಳತ್ರ ಅದೊಂದೇ ಚಪ್ಪಲಿ ಇದ್ದಿದ್ದು. ಒಂದಿನ ಕ್ಯಾರನ್ ತಾಯಿಗೆ ಆರೋಗ್ಯ ಹಾಳಾಯ್ತು. ಆಗ ಕ್ಯಾರನ್ ನಗರಕ್ಕೆ ಔಷಧಿ ತರಕ್ಕೆ ಅಂತ ಹೋದ್ಲು. ಹೋಗೋ ದಾರಿಯಲ್ಲಿ ಒಂದು ಪೆಟ್ಟಿಗೆಯಲ್ಲಿ ಅವಳಿಗೆ ಕೆಂಪು ಬಣ್ಣದ ಶೂಗಳು ಸಿಗತ್ತೆ. ಕ್ಯಾರನ್ ಅದನ್ನ ಮನೆಗೆ ತಗೊಂಡು ಹೋಗ್ಲೇಬೇಕು ಅಂತ ತಗೊಂಡ್ಲು. ಅವು ತುಂಬಾನೇ ಹೊಳಿತಾ ಇದ್ವು. ಅಮ್ಮ, ಇದನ್ನ ನೋಡಿ, ಇದು ಆ ರಸ್ತೆ ಬದಿಯಲ್ಲಿ ನನಗೆ ಸಿಕ್ತು. ಅದು ಎಷ್ಟ್ ಚೆನ್ನಾಗಿದೆ ನೋಡಿ, ನನಗ್ ಸರಿಯಾಗಿದೆ. ಕ್ಯಾರನ್, ಇದು ಬೇರೆ ಯಾರ್ದೋ ಇರ್ಬೋದು, ನೀನಿದನ್ನ ವಾಪಸ್ ಕೊಡ್ಬೇಕು. ಇದೇನಾದ್ರೂ ಅವ್ರದ್ದಾಗಿದ್ರೆ ಬಾಕ್ಸಲ್ಲಿಟ್ಟು ಯಾಕಮ್ಮ ಇಡ್ತಾ ಇದ್ರು? ಅವ್ರಿಗೆ ತಿಳಿತೇನೆ ಅದನ್ನ ಅಲ್ಲಿ ಬೀಳ್ಸಿರ್ಬಹುದು. ಇಲ್ಲ, ಅವರು ಬೀಳ್ಸಿರೋದಿಲ್ಲ, ಇದು ನನಗ್ ಸಿಕ್ಕಿದ್ದು, ಇದು ಪೂರ್ತಿ ನಂದೇ. ಮಗು, ನಾನ್ ಹೇಳ್ತಿರೋದನ್ನ ಗಮನ ಇಟ್ಟು ಕೇಳು. ನನ್ ಕೈಯಲ್ಲಿ ನಿನ್ಗೆ ಹೊಸ ಶೂಗಳನ್ನ ಈಗ್ಲೇ ಕೊಡ್ಸಕ್ಕಾಗೋದಿಲ್ಲ. ಅದೇ ಕಾರಣಕ್ಕೆ ನೀನು ಬೇರೆ ಯಾರ್ದೋ ಶೂ ಹಾಕೊಳ್ಳೋದು ನನಗಿಷ್ಟ ಇಲ್ಲ. ಪ್ಲೀಸ್ ಹಠ ಹಿಡಿಬೇಡ. ಪ್ರಮಾಣ ಮಾಡು ಇದನ್ನ ಹಾಕೊಳ್ಳಲ್ಲ ಅಂತ. ಕ್ಯಾರನ್ ಅವರಮ್ಮನ್ಗೆ ಬೇಜಾರಾಗಿ ಪ್ರಮಾಣ ಮಾಡ್ತಾಳೆ, ಇನ್ಮೇಲೆ ಆ ಕೆಂಪು ಶೂ ಹಾಕಲ್ಲ ಅಂತ. ಅವಳು ಅದನ್ನ ಹಾಸಿಗೆ ಕೆಳಗಿಡ್ತಾಳೆ. ಸಮಯ ಕಳೀತು. ಆದ್ರೆ ಕ್ಯಾರನ್ಗೆ ಆ ಕೆಂಪು ಶೂ ಮೇಲೆ ಗಮನ. ಅಮ್ಮನ್ಗೆ ಅರ್ಥನೇ ಆಗಲ್ಲ, ಇಷ್ಟ್ ಚೆನ್ನಾಗಿರುವಂತ ಶೂನ ರಸ್ತೆಯಲ್ಲಿ ಬಿಸಾಡಿದ್ದಾರೆ ಅಂದ್ರೆ ಅದು ಯಾರಿಗೂ ಬೇಡ ಅನ್ಸತ್ತೆ. ಅನಾರೋಗ್ಯದ ಕಾರಣದಿಂದ ಕ್ಯಾರನ್ ತಾಯಿ ತೀರ್ ಹೋಗ್ಬಿಡ್ತಾರೆ. ಕ್ಯಾರನ್ಗೆ ದುಃಖ ತಡೆಯಕ್ಕಾಗಲ್ಲ. ಆದ್ರೆ ಅವಳು ಏನೋ ಒಂದು ವಿಶೇಷತೆ ಮಾಡಿದ್ಲು. ಮಾರನೇ ದಿನ ಕ್ಯಾರನ್ ಅವರ ತಾಯಿ ಅಂತ್ಯಕ್ರಿಯೆಗೆ ಕೆಂಪು ಶೂ ಹಾಕೊಂಡು ಹೋದ್ಲು. ಅಲ್ಲಿ ಬಂದಿದ್ದ ಎಲ್ಲ ಜನ ಆ ಕೆಂಪು ಶೂಗಳನ್ನ ನೋಡೋದನ್ನ ನಿಲ್ಸಕ್ಕಾಗ್ಲಿಲ್ಲ. ಅವಳು ಕೆಂಪು ಶೂ ಯಾಕೆ ಹಾಕೊಂಡ್ಲು?
ಅದು ನನಗೆ ತುಂಬಾ ಅವಮಾನಕರವಾಗಿದೆ.
ಅದು ಕೂಡ ಸಮಾಧಿ ಹತ್ರ. ಅಲ್ಲಿ ನೋಡಿದ್ರೆ ಕ್ಯಾರನ್ ಕೇರೇ ಮಾಡ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಅವಳಿಗೆ ಆ ಕೆಂಪು ಶೂ ಅಂದ್ರೆ ಅಷ್ಟು ಸಂತೋಷ.
ಆ ಸಮಾಧಿ ಹತ್ರ ವಯಸ್ಸಾಗಿರೋ ಒಬ್ಬ ಒಳ್ಳೆಯ ಮುದುಕಿ ಬಂದ್ಲು. ಈ ವಯಸ್ಸಾದ ಮುದುಕಿ ನೋಡ್ತಾಳೆ, ಈ ಪುಟ್ಟ ಹುಡುಗಿ ಅನಾಥೆ ಆಗ್ಬಿಟ್ಟಿದ್ಲು. ಅವಳನ್ನ ದತ್ತು ತಗೊಳಕ್ಕೆ ಮುಂದ್ ಬಂದ್ಲು. ನನ್ನ ಪುಟ್ಟ ಮಗುವೆ, ಬಾ ನನ್ ಜೊತೆಗೆ. ನಾನ್ ನಿನಗೆ ಇರೋದಕ್ಕೆ ಮನೆ ಮತ್ತೆ ಪೌಷ್ಟಿಕವಾದ ಆಹಾರವನ್ನ ಕೊಡ್ತೀನಿ. ನೀನು ಹೆಸರು ಪಡ್ಕೋಬೇಕಾದ್ರೆ ಕಷ್ಟಪಟ್ಟು ದುಡಿಲೇಬೇಕು. ಓ, ಏನದು ನಿನ್ನ ಈ ಪುಟ್ಟ ಕಾಲ್ಗಳಲ್ಲಿ? ನಿಮ್ಮ ತಾಯಿಯ ಅಂತ್ಯಕ್ರಿಯೆಗೆ ಇದನ್ನ ಯಾಕೆ ಹಾಕೊಂಡೆ? ಅದು ಒಂಥರ ಇದೆ, ಅದನ್ನ ಬಿಚ್ಚು. ಇಲ್ಲ, ನನಗದಿಷ್ಟ. ಈ ಕೆಂಪು ಶೂ ನಂದು. ಓ ಪುಟ್ಟ ಮಗು, ಅಷ್ಟೊಂದು ಹಠ ಒಳ್ಳೇದಲ್ಲ. ನಿನಗೆ ನಾನು ಬೇರೆ ಶೂಗಳನ್ನ ಕೊಟ್ಬಿಡ್ತೀನಿ. ಆ ಮುದುಕಿ ಹೇಳಿದ್ದಕ್ಕೆ ಕ್ಯಾರನ್ ಆ ಶೂಗಳನ್ನ ಬಿಚ್ಚಲೇಬೇಕಿತ್ತು. ಕ್ಯಾರನ್ಗೆ ಆ ಕೆಂಪು ಶೂಗೆ ಗುಡ್ ಬೈ ಹೇಳಕ್ಕೆ ಬೇಜಾರಾಯ್ತು. ಆ ಮುದುಕಿಗೆ ಮಕ್ಕಳೇ ಇರಲಿಲ್ಲ. ಕ್ಯಾರನ್ನ ಅವಳ ಸ್ವಂತ ಮಗಳ ಹಾಗೆ ಮುದ್ದಾಡ್ತಿದ್ಲು. ಅವಳಿಗೆ ಒಂದು ಪುಟ್ಟ ಜಾಗ, ಹೊಸ ಬಟ್ಟೆ ಕೊಟ್ಟಿದ್ಲು. ಮತ್ತೆ ಆ ಮುದುಕಿ ಅವಳಿಗೆ ಇನ್ನೊಂದ್ ಜೊತೆ ಶೂ ಕೊಟ್ಲು. ಇನ್ನೊಂದ್ ಕಡೆ ಕ್ಯಾರನ್ ಆ ಶೂಗಳನ್ನ ಹಾಕೊಳ್ಳಿಲ್ಲ. ಇವು ನೀಲಿ ಬಣ್ಣ, ನೋಡಕ್ಕೆ ಚೆನ್ನಾಗೇ ಇಲ್ಲ. ಇದು ನನಗೊಂಚೂರು ಇಷ್ಟ ಆಗಿಲ್ಲ. ಕ್ಯಾರನ್ಗೆ ಎಷ್ಟೇ ವರ್ಷ ಆದರೂ ಕೆಂಪು ಶೂನೇ ಇಷ್ಟ ಆಯಿತು. ದಿನ ಕಳೆದಂತೆ ಸುಂದರವಾದ ಯುವತಿಯಾದ್ಲು. ಆದರೆ ಅವಳ ಹಠ ಮಾತ್ರ ಹಾಗೇನೇ ಇತ್ತು. ಆ ವಯಸ್ಸಾದ ಮುದುಕಿ ಎಷ್ಟೇ ಉಡುಗೊರೆ ತಂದ್ಕೊಟ್ರೂ ಕೂಡ, ನನಗಿದಿಷ್ಟ ಇಲ್ಲ, ಇದು ನಿಂಗೋಸ್ಕರ ಮಾಡಿದ್ದು, ನಾನಿದನ್ನು ತಿನ್ನೋದಿಲ್ಲ, ನನಗೆ ಫ್ರೈಸ್ ಬೇಕು. ಕ್ಯಾರನ್, ಒಂತೊತ್ತು ತಿನ್ನು ನೀನು. ಊಟ ಕೂಡ ಮಾಡ್ದೇನೆ ಕ್ಯಾರನ್ ಟೇಬಲಿಂದ ಎದ್ಲು. ಇದರಿಂದ ಆ ಮುದುಕಿಗೆ ಬೇಜಾರಾಯ್ತು. ಅವಳಿಗೆ ಬಿಸಿ ಫ್ರೆಂಚ್ ಫ್ರೈಸ್ ಮಾಡಿ ಅವಳ ಕೋಣೆಗೆ ಕೊಟ್ಬಿಟ್ಲು. ಕ್ಯಾರನ್ ಅವಳ ನೀಲಿ ಶೂಗಳನ್ನ ಬಿಚ್ತಾ ಇದ್ಲು. ನೋಡು, ಇಲ್ಲಿ ನನ್ನ ಹತ್ರ ಇರೋದೆಲ್ಲ ಚಿಕ್ಕದಾಗಿದೆ, ದೊಡ್ಡೋಳಾಗಿದ್ದೀನಿ. ಸರಿ ಬಾ, ಹಾಗಾದ್ರೆ ಹೊಸ ಶೂ ಬಟ್ಟೆಗಳನ್ನ ತಗೊಂಬರೋಣ. ಮುದುಕಿ ಮತ್ತೆ ಕ್ಯಾರನ್ ಇಬ್ರು ಶಾಪಿಂಗ್ ಹೋಗ್ತಾರೆ. ಅಲ್ನೋಡಿ, ನನ್ನ ಹತ್ರ ಇತ್ತಲ್ಲ ಅದೇ ರೀತಿಯ ಕೆಂಪು ಶೂಗಳು, ನನಗೆ ಅವು ಬೇಕು, ಬನ್ನಿ ಹೋಗಿ ತಗೊಳ್ಳೋಣ. ಕ್ಯಾರನ್, ನೀನು ಇಷ್ಟು ದುಬಾರಿ ಶೂಗಳು ಹಾಕೋದ್ ಬೇಡ. ನೀನು ಒಳ್ಳೆಯ ಬಣ್ಣದ ಶೂ ಹಾಕ್ಬೇಕು. ಅಂತ್ಯಕ್ರಿಯೆಗೆ ಕೆಂಪು ಶೂ ಹಾಕಕ್ಕಾಗಲ್ಲ. ನಾನ್ ನಿನಗೆ ಬರೀ ಒಂದೇ ಜೊತೆ ಶೂ ಕೊಡ್ಸಕ್ಕಾಗೋದು. ಆ ಕಪ್ಪು ಶೂ ತಗೊಂಡ್ ಮನೆಗೆ ಹೋಗೋಣ. ನನಗ್ ಸುಸ್ತಾಯ್ತು. ಏನೂ ಪರವಾಗಿಲ್ಲ, ನೀವು ನನಗೆ ಶೂ ಕೊಡ್ಸಿಲ್ಲ ಅಂದ್ರೆ ನಾನು ಬರೀ ಕಾಲಲ್ಲೇ ಬರ್ತೀನಿ. ನಿನಗೆ ಇಷ್ಟೊಂದು ಹಠ ಇರ್ಲೇಬಾರ್ದಾಗಿತ್ತು ಮಗಳೇ.
ಅವಳತ್ರ ಇದ್ದಂಥ ದುಡ್ಡಲ್ಲಿ ಮುದುಕಿ ಅವಳಿಗೆ ಕಪ್ಪು ಶೂ ಕೊಡಿಸ್ತಾಳೆ, ಮತ್ತೆ ಕೆಂಪು ಶೂಗಳನ್ನು ಕೂಡ. ಅವರು ಮನೆಗೆ ನಡ್ಕೊಂಡೇ ಬರಬೇಕಾಗಿತ್ತು. ಆ ವಯಸ್ಸಾದ ಮುದುಕಿ ಪಾದ ತುಂಬಾನೇ ಏಟಾಗ್ಬಿಡತ್ತೆ. ಆದ್ರೆ ಕ್ಯಾರನ್ ಮೇಲೆ ಅವಳಿಗೆ ತುಂಬಾನೇ ಕೋಪ ಬರುತ್ತೆ. ಕ್ಯಾರನ್ ಕೇರೆ ಮಾಡ್ಲಿಲ್ಲ. ಅವಳು ಅವಳ ಹೊಸ ಕೆಂಪು ಶೂ ತಗೊಂಡು ಮನೆ ಕಡೆ ನಡೆದ್ಲು. ಒಬ್ಬ ವಯಸ್ಸಾದ ಮುದುಕಿ ಕ್ಯಾರನ್ಗೆ ಒಂದಿನ ಅಂತ್ಯಕ್ರಿಯೆಗೆ ಹೋಗ್ಬೇಕು ಅಂತ ಹೇಳ್ತಾಳೆ. ಕ್ಯಾರನ್, ಆ ಕಪ್ಪು ಶೂಗಳನ್ನೇ ಹಾಕೋ, ಅಂತ್ಯಕ್ರಿಯೆಗೆ ಕೆಂಪು ಚೆನ್ನಾಗಿ ಕಾಣೋದಿಲ್ಲ. ಕ್ಯಾರನ್ ಕಪ್ಪು ಶೂಗಳನ್ನ ಅವಳ ಕೋಣೆಲಿ ಹುಡುಕ್ತಾಳೆ. ಕೆಂಪು ಶೂನ ಅವಳು ಹುಡುಕೋದಕ್ಕಿಂತ ಮುಂಚೆ. ಆದ್ರೆ ಅವಳು ಕೆಂಪು ಶೂನೇ ಹಾಕೊಳ್ಳೋಕೆ ಬಯಸ್ತಾಳೆ. ಅವರು ಮನೆ ಬಿಟ್ಟಾಗ ಕೆಂಪು ಶೂನ ಸ್ಕರ್ಟಿಂದ ಮುಚ್ತಾಳೆ, ವಯಸ್ಸಾದ ಮುದುಕಿ ಅದನ್ನ ನೋಡದೇ ಇರ್ಲಿ ಅಂತ. ಅಲ್ಲಿ ಹೇಗೋ ಅಂತ್ಯಕ್ರಿಯೆಯಲ್ಲಿ ಎಲ್ರೂ ಅವಳ ಕೆಂಪು ಶೂನ ನೋಡ್ಬಿಡ್ತಾರೆ. ಅವಳ ಸ್ಕರ್ಟ್ ಕೆಳಗಡೆ ಅದು ಕಾಣ್ತಾನೆ ಇತ್ತು. ಅಂತ್ಯಕ್ರಿಯೆಗೆ ಕೆಂಪು ಶೂ ಹಾಕೊಂಡ್ ಬಂದಿದ್ದಕ್ಕೆ ಎಲ್ರೂ ಮಾತಾಡ್ತಾ ಇದ್ರು, ಇದನ್ನ ಇಲ್ಲಿ ಹಾಕ್ಬಾರ್ದಿತ್ತು ಅಂತ. ವಯಸ್ಸಾದ ಮುದುಕಿ ಅಲ್ಲಿ ಮಾತಾಡೋದನ್ನ ಕೇಳಿದಾಗ ಕೋಪ ಮಾಡ್ಕೋತಾಳೆ. ನಾನ್ ಹೇಳಿದ್ದನ್ನ ನೀನು ಕೇಳಲೇ ಇಲ್ವಲ್ಲ, ಮತ್ತೆ ನೀನು ನಿನ್ನ ಕೆಂಪು ಶೂನೇ ಹಾಕೊಂಡ್ ಬಂದೆ. ಕ್ಯಾರನ್, ನಿನಗೆ ಇಷ್ಟು ಹಠ, ಸ್ವಲ್ಪ ಒಳ್ಳೆ ಬುದ್ಧಿ ಕಲಿ. ಅವಳು ಕ್ಯಾರನ್ನ ಕೈ ಹಿಡ್ಕೊಂಡು ಆ ಅಂತ್ಯಕ್ರಿಯೆಯಿಂದ ಹೊರಟ್ಬಿಡ್ತಾಳೆ. ಅಲ್ಲಿ ಹೋಗ್ತಾ ಇದ್ದ ಸೈನಿಕ ಇದೆಲ್ಲವನ್ನ ನೋಡ್ಬಿಡ್ತಾನೆ. ಅವನು ಕ್ಯಾರನ್ ಹತ್ರ ಬಂದಾಗ ಆ ವಯಸ್ಸಾದ ಮುದುಕಿ ಮತ್ತೆ ಕ್ಯಾರನ್ ಗಾಡಿ ಕಡೆ ಹೋಗ್ಬಿಟ್ರು. ಬಂದು ಅವನು ಶೂಗಳನ್ನ ಮಾತಾಡಿಸ್ದ.
ಹಠಮಾರಿಯಾಗು, ನಿನ್ನ ಯಜಮಾನ ಕುಣಿಯೋ ಹಾಗೆ ವೇಗವಾಗಿ ಕೂತ್ಕೋ.
ಆ ಸೈನಿಕ ಅವಳ ಪಾದವನ್ನ ಮುಟ್ಟದ. ಏನಿದು, ಏನ್ ಮಾಡ್ತಿದ್ದೀರಾ, ಎದ್ದೇಳಿ.
ಓ, ನಾನು ನಿನ್ನ ಸುಂದರವಾದ ಕೆಂಪು ಶೂಗಳನ್ನ ನೋಡ್ತಾ ಇದ್ದೆ. ನೀನೊಂದು ಒಳ್ಳೆ ನರ್ತಕಿ ಇರಬಹುದು.
ಕ್ಯಾರನ್ಗೆ ಖುಷಿಯಾಯ್ತು. ಅವಳು ಒಬ್ಬ ಒಳ್ಳೆ ಡಾನ್ಸರ್ ಅಂತ ಆ ಸೈನಿಕನಿಗೆ ತೋರಿಸ್ಬೇಕಾಗಿರುತ್ತೆ. ಅವಳು ಅಜ್ಜಿ ಜೊತೆ ಗಾಡಿಗೆ ಹೋಗೋಕ್ಕಿಂತ ಮುಂಚೆ ಸೈನಿಕನ ಮುಂದೆ ನೃತ್ಯ ಮಾಡ್ತಾಳೆ. ಆದ್ರೆ ನನ್ನ ಕೈಲಿ ಯಾಕೆ ನೃತ್ಯ ಮಾಡೋದು ನಿಲ್ಸಕ್ಕಾಗ್ತಿಲ್ಲ? ನನ್ನ ಕಾಲ್ ನಿಲ್ತಿಲ್ವಲ್ಲ, ನನಗೇನಾಗ್ತಾ ಇದೆ ಈಗ? ಕೇರನ್, ನೀನೇನ್ ಮಾಡ್ಬೇಕು ಅಂತ ಇದೀಯಾ? ಬಾ ಇಲ್ಲಿ. ಕ್ಯಾರನ್ ಗಾಡಿಯಿಂದ ತುಂಬಾನೇ ಮುಂದಕ್ಕೆ ನಡ್ಕೊಂಡು ಹೋಗಿದ್ಲು. ಆ ಕೆಂಪು ಶೂಗಳು ಅವಳ ಮಾತನ್ನ ಕೇಳಲೇ ಇಲ್ಲ. ಅವಕ್ಕೂ ಹಠ. ಅವು ಅವಳನ್ನ ಕಾಡಕ್ಕೆ ಕರ್ಕೊಂಡು ಹೋಗ್ಬಿಟ್ವು, ಮತ್ತೆ ಬೆಟ್ಟಕ್ಕೂ ಕೂಡ. ಅವು ಕುಣಿದುವು ಕುಣಿದುವು. ಕ್ಯಾರನ್ ಕಾಲು ನೋತಿತ್ತು. ನೃತ್ಯದಿಂದ ಅವಳ ಬೆನ್ನು ಕೂಡ ನೋವ್ತಿತ್ತು. ಅವಳಿಗೆ ತಿನ್ನೋದಕ್ಕೆ ಮಲಗಕ್ಕೆ ಆಗ್ತಿರ್ಲಿಲ್ಲ. ಅವಳ ಮನೆ ಹಾಸಿಗೆ ಬೇಕನ್ಸ್ತಿರುತ್ತೆ. ಅಷ್ಟೇ ಅಲ್ಲ, ಆ ಮುದುಕಿನೂ ಬೇಕು ಅನ್ಸ್ತಿರತ್ತೆ. ಆ ಶೂ ನಿಲ್ಲೇ ಇಲ್ಲ. ಅವಳು ಹಗಲು ರಾತ್ರಿ ನೃತ್ಯ ಮಾಡ್ತಾನೇ ಇದ್ಲು.
ಓ, ದಯವಿಟ್ಟು, ನನಗೆ ತುಂಬಾ ಸುಸ್ತಾಗ್ತಾ ಇದೆ. ಆದ್ರೆ ಯಾರೂ ಅವಳ ಸಹಾಯಕ್ಕೆ ಬರಲಿಲ್ಲ. ಕ್ಯಾರನ್ಗೆ ಭಯ ಆಯಿತು. ಕ್ಯಾರನ್ ಪಾದಗಳು ತುಂಬಾ ಗಾಯ ಆಗ್ಬಿಟ್ವು. ಆ ಶೂಗಳು ಅವಳನ್ನ ಮುಳ್ಳಿನ ಹಾದಿ ಕರ್ಕೊಂಡು ಹೋಯ್ತು. ಕಡೆಗೆ ಹೇಗೋ ಕುಣಿತಾ ಕುಣಿತಾ ಆ ಶೂಗಳನ್ನ ಬಿಚ್ಚಿಬಿಡ್ತಾಳೆ. ಆ ಶೂಗಳು ಬಿದ್ಬಿಡ್ತವೆ. ಆದ್ರೂ ಅದು ಕುಣಿತಾನೇ ಇರ್ತವೆ. ಕ್ಯಾರನ್ ಪಾದಗಳು ತುಂಬಾ ಗಾಯಗೊಂಡಿರ್ತವೆ. ಒಂದು ಕೋಲ್ ಹಿಡಿದೆ ಅವಳ ಕೈಲಿ ನಿಲ್ಲಕ್ಕೆ ಆಗ್ತಿರಲ್ಲ. ಅಯ್ಯೋ, ನನ್ ಕಾಲ್ ನೋವು, ನನ್ ಮನೆಗೆ ಹೋಗ್ಬೇಕು. ಕ್ಯಾರನ್ ಹೇಗೋ ಮನೆಗೆ ಹೋಗ್ತಾಳೆ. ಅವಳ ಹಿಂದೆನೇ ಆ ಕೆಂಪು ಶೂಗಳು ಕೂಡ ಬರ್ತವೆ. ವಯಸ್ಸಾದ ಮುದುಕಿಗೆ ಕ್ಯಾರನ್ನ ನೋಡಿ ತುಂಬಾ ಸಂತೋಷ ಆಯ್ತು. ಅವಳಿಗೆ ಊಟ ಮಾಡಿಸಿದ್ಲು ಮತ್ತೆ ವಿಶ್ರಾಂತಿ ತಗೊಳಕ್ ಹೇಳಿದ್ಲು. ಮಾರನೇ ದಿನ ಕ್ಯಾರನ್ಗೆ ಮಾರ್ಕೆಟ್ಗೆ ಹೋಗ್ಬೇಕು ಅನ್ಸ್ತು. ಆಮೇಲೆ ಬಾಗ್ಲು ತೆಗೆದ ತಕ್ಷಣ ಅವಳ ಮನೆ ಮುಂದೆನೇ ಆ ಕೆಂಪು ಶೂ ಅಲ್ಲೇ ಕೂತಿತ್ತು. ಅವು ಇನ್ನೂ ಕುಣಿತಿದ್ವು. ಅವು ಕ್ಯಾರನ್ ಹೋಗಕ್ಕೆ ಬಿಡ್ಲಿಲ್ಲ. ವಯಸ್ಸಾದ ಮುದುಕಿ ಮತ್ತೆ ಕ್ಯಾರನ್ ಇಬ್ರೂ ಆ ಕುಣಿಯೋ ಶೂನ ನೋಡಿ ಅಚ್ಚರಿಪಟ್ರು. ಕ್ಯಾರನ್ಗೆ ಇದ್ದಕ್ಕಿದ್ದ ಹಾಗೆ ಗೊತ್ತಾಗತ್ತೆ ಇದೆಲ್ಲ ಅವಳ ತಪ್ಪು ಅಂತ. ನನ್ನ ಇಡೀ ಜೀವನ ನಾನು ಹಠದಿಂದ ಸಾಗಿಸ್ಬಾರ್ದಾಗಿತ್ತು. ನಂಗೂ ಕೆಂಪು ಶೂವಿನಷ್ಟೇ ಹಠ ಇತ್ತು. ನನಗೆ ಮನೆ ಬಿಟ್ಟು ಹೋಗಕ್ಕಾಗ್ತಿಲ್ಲ, ಶಾಲೆಗೆ ಹೋಗಕ್ಕಾಗ್ತಿಲ್ಲ, ಮಾರ್ಕೆಟ್ಗೆ ಹೋಗಕ್ಕಾಗ್ತಿಲ್ಲ, ಬೇರೆ ಎಲ್ಲೂ ಹೋಗಕ್ಕಾಗ್ತಿಲ್ಲ. ನನ್ನನ್ನು ಕ್ಷಮಿಸ್ಬಿಡಿ, ನಾನೀಗೇನ್ ಮಾಡಬೇಕು? ಅಯ್ಯೋ ದೇವ್ರೆ, ಆ ಮಾಯೆ ಶೂಸ್ ಹೋಗೋ ಹಾಗೆ ಬೇಡ್ಕೋ. ನೀನ್ ಮಾಡಿದ್ದಕ್ಕೆಲ್ಲ ನಿಜವಾಗ್ಲೂ ನೀನ್ ಕ್ಷಮೆ ಕೇಳ್ಕೊಂಡ್ರೆ ನಿನ್ನ ಬೇಡಿಕೆ ಈಡೇರುತ್ತೆ. ಕ್ಯಾರನ್ ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಬೇಡ್ಕೊಳ್ತಾನೇ ಇದ್ಲು. ಅವಳ ಕಣ್ಣನ್ನ ತೆರೆದ್ಲು. ಆಗ ಅವಳಿಗೆ ಅಚ್ಚರಿ ಆಗುತ್ತೆ. ಅದೇ ಸೈನಿಕ ನಗರದಿಂದ ಬಂದು ನಿಂತ್ಕೊಂಡಿದ್ದ.
ಮಗು, ನೀನ್ ಪಾಠ ಕಲ್ತಿದ್ದಕ್ಕೆ ನಂಗೆ ಸಂತೋಷ ಆಯ್ತು. ನೀನು ನಿನ್ನ ಹಠಮಾರಿತನ ಬಿಟ್ಟಂತೆ ನಿನ್ನ ಶೂನು ಬಿಡಬೇಕು.
ಇದೆಲ್ಲವನ್ನ ಕೇಳಿ ಆ ಸೈನಿಕ ಮತ್ತೆ ಕೆಂಪು ಶೂ ಮಾಯ ಆಯಿತು. ಕ್ಯಾರನ್ ಮತ್ತೆ ವಯಸ್ಸಾದ ಮುದುಕಿ ಈಗ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಕ್ಯಾರನ್ ತುಂಬಾ ಚೆನ್ನಾಗಿ ಓದೋದಕ್ಕೆ ಶುರು ಮಾಡಿದ್ಲು ಮತ್ತೆ ಕೆಂಪು ಶೂವನ್ನ ಅವಳ ಜೀವನದಲ್ಲಿ ಬರಕೆ ಬಿಡ್ಲಿಲ್ಲ. ಮುಕ್ತಾಯ.